ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ ಕೈಗಾರಿಕಾ ಪ್ರದೇಶ ಸ್ಥಾಪನೆಗೆ 5,000 ಎಕರೆ ಜಮೀನು ಗುರುತಿಸಲಾಗಿದೆ. ಇನ್ನು ಭೂಸ್ವಾಧೀನಕ್ಕೆ ಅಧಿಸೂಚನೆಯೂ ಹೊರಡಿಸಿಲ್ಲ. ಆದರೆ ಯಾರಿಗೂ ಮಾಹಿತಿಯನ್ನು ನೀಡದೆ ರೈತರ ಜಮೀನು ವರ್ಗಾವಣೆ, ಪರಭಾರೆ, ಮಾರಾಟಕ್ಕೆ ಕಂದಾಯ ಇಲಾಖೆ ನಿರ್ಬಂಧ ಹೇರಿದ್ದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಇದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಯದರೂರು ಗ್ರಾಮ. ಈ ಗ್ರಾಮದ ಸುತ್ತಲಿರುವ ಸಾವಿರಾರು ಎಕರೆ ಜಮೀನಿನಲ್ಲಿ ಕೈಗಾರಿಕಾ ಪ್ರದೇಶ ತೆರೆಯಲು ಶ್ರೀನಿವಾಸಪುರ ಶಾಸಕ ವೆಂಕಟಶಿವಾರೆಡ್ಡಿ ಮನವಿಯ ಮೇರೆಗೆ ಸರ್ಕಾರ ಭೂಸ್ವಾಧೀನ ಪ್ರಕ್ರಿಯೆ ಆರಂಭಿಸಲು ಮುಂದಾಗಿದೆ. ಮೊದಲ ಭಾಗವಾಗಿ ಕೆಐಎಡಿಬಿ ಮೂಲಕ ಜಮೀನು ಗುರುತಿಸಲು ಸರ್ಕಾರ ತೀರ್ಮಾನಿಸಿದ್ದು, ಅಂದಾಜು 2,500 ಎಕರೆ ಪ್ರದೇಶದಲ್ಲಿ ಕೈಗಾರಿಕಾ ಪ್ರದೇಶ ಯದರೂರು ಗ್ರಾಮದ ಸುತ್ತಮುತ್ತ ತಲೆ ಎತ್ತಲಿದೆ. ಇನ್ನು ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಬಳಿಯೂ ಅಂದಾಜು 2,500 ಎಕರೆ ಪ್ರದೇಶದಲ್ಲಿ ಕೈಗಾರಿಕಾ ಪ್ರದೇಶಕ್ಕಾಗಿ ಸ್ಥಳವನ್ನು ಗುರುತಿಸಲಾಗಿದೆ. ವಸತಿ ಪ್ರದೇಶ ಹೊರಭಾಗದ ಸರ್ಕಾರಿ ಗೋಮಾಳ, ಕಂದಾಯ ಇಲಾಖೆಯ ಜಮೀನು ಹಾಗೂ ಸಾರ್ವಜನಿಕರ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡು ಜಮೀನು ಕಳೆದುಕೊಂಡವರಿಗೆ ಪರಿಹಾರ ನೀಡಿ ಕೈಗಾರಿಕಾ ಪ್ರದೇಶ ಸ್ಥಾಪನೆಗೆ ಪ್ರಸ್ತಾಪ ಇಡಲಾಗಿದೆ. ಈ ಬಗ್ಗೆ ಮಾತನಾಡಿರುವ ಶ್ರೀನಿವಾಸಪುರ ಶಾಸಕ ವೆಂಕಟಶಿವಾರೆಡ್ಡಿ, ತಾಲೂಕು ಅಭಿವೃದ್ಧಿ ಹಾಗೂ ಉದ್ಯೋಗ ಕಲ್ಪಿಸುವ ದೃಷ್ಟಿಯಿಂದ ಕೈಗಾರಿಕಾ ಪ್ರದೇಶ ಆರಂಭಿಸಲಾಗುತ್ತಿದೆ ಎಂದಿದ್ದಾರೆ.
ಏನೋ ನಮ್ಮ ತಾಲೂಕು ಅಭಿವೃದ್ಧಿ ಆಗಬೇಕು, ನಮ್ಮ ಮಕ್ಕಳಿಗೆ ಉದ್ಯೋಗ ಅವಕಾಶ ಸಿಗಬೇಕು, ನಮ್ಮ ರೈತರಿಗೆ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿ ಸುಧಾರಣೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಸುಮಾರು 5,000 ಎಕರೆಯಲ್ಲಿ ಈ ಕೈಗಾರಿಕಾ ವಲಯವನ್ನು ಸ್ಥಾಪನೆ ಮಾಡೋದಕ್ಕೆ ನಾನೀಗಾಗಲೇ ಪ್ರಯತ್ನ ನಡೆಸಿದ್ದೇನೆ. ಈಗಾಗಲೇ ಒಂದು ಮುಳಬಾಗಿಲು ನ್ಯಾಷನಲ್ ಹೈವೇನಲ್ಲಿ ಸುಮಾರು 2,500 ಎಕರೆ ನೋಟಿಫಿಕೇಶನ್ ಕೂಡ ಇಶ್ಯೂ ಮಾಡಿದ್ದಾರೆ. ಮತ್ತು ಈ ಮದನಪಲ್ಲಿ ರೋಡಲ್ಲಿ ಕೂಡ ಲಕ್ಷ್ಮೀಪುರದ ಹತ್ರ ನೆಲವಂಕಿ ಹತ್ರ ಮಾಡಬೇಕು ಅಂತ ಈಗಾಗಲೇ ಸರ್ಕಾರದಲ್ಲಿ ನಾನು ಮೂವ್ ಮಾಡಿದ್ದಾರೆ. ಯಾರಿಗೂ ತೊಂದರೆ ಇಲ್ದಂಗೆ, ಯಾರಿಗೂ ಅನ್ಯಾಯ ಮಾಡ್ದಂಗೆ ನಾನು ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಮತ್ತು ಅಧಿಕಾರಿಗಳದ್ದು. ಏನು ಸಮಸ್ಯೆ ಇಲ್ಲ. ಅದರಿಂದ ನಾನು ಅವರ ವೈಯಕ್ತಿಕ ವ್ಯವಹಾರ ಏನೋ ವೆಂಕಟಶಿವಾರೆಡ್ಡಿಗೆ ಪಾಪ ಒಳ್ಳೆಯ ಹೆಸರು, ದೊಡ್ಡ ಒಳ್ಳೆ ಹೆಸರು ಬರುತ್ತೆ, ದೊಡ್ಡ ದೊಡ್ಡ ಮನುಷ್ಯ ಆಗ್ತಾನೆ ಅಂತ. ನಾನು ಯಾವತ್ತೂ ದೊಡ್ಡ ಮನುಷ್ಯ ಅಲ್ಲ. ಅದು 2,500 ಈಗಾಗಲೇ ಅಲ್ಲಿ ಇದು ಯಾವುದು ಕೋಚ್ ಫ್ಯಾಕ್ಟ್ರಿ ಕೂಡ ಗುರುತಿಸಿದ್ರು. ಅದನ್ನು ಕೂಡ ಇವಾಗ KIADBನವರು ತಗೊಂಡು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಇವಾಗ ನೋಡಿ, ಇವಾಗ ವೇಮಗಲ್ಲು ನರಸಾಪುರ ಹತ್ರ ಯಾವ ರೀತಿ ಡೆವಲಪ್ ಆಗ್ತಾ ಇದ್ದು ಅದೇ ರೀತಿ ಡೆವಲಪ್ ಆಗಬೇಕು. ಇವಾಗ ಲಕ್ಷ್ಮೀಪುರ ಕ್ರಾಸು ಡೆವಲಪ್ ಆದರೆ ದೊಡ್ಡ ಸಿಟಿಗಳಾಗುತ್ತೆ. ರಾಯಲ್ಪಾಡು, ಗೋನ್ಪಲ್ಲಿ ಎಲ್ಲ ಹರಡುತ್ತೆ. ಈಗ ಈ ಭಾಗದಲ್ಲಿ ಈ ಎದುರೂರು ಹತ್ರ ಆದರೆ ಕೋಲೂರು, ಸುಗಟು ಇವೆಲ್ಲ ಕೂಡ ಭಾಗಗಳು, ಇಲ್ದೂರು ಇವೆಲ್ಲ ಕೂಡ ಅಪ್ ಟು ಶ್ರೀನಿವಾಸಪುರ ಡೆವಲಪ್ ಆಗುತ್ತೆ. ವೆಂಕಟಶಿವಾರೆಡ್ಡಿ ಮಾಡ್ತಾರೆ ಅನ್ನೋ ಕೋಪ ನಮಗೆ ಅವ್ರಿಗೆ ಅಷ್ಟೇ.
ಶ್ರೀನಿವಾಸಪುರ ತಾಲೂಕಿನಲ್ಲಿ ಕೈಗಾರಿಕಾ ಪ್ರದೇಶ ಆರಂಭದ ಕುರಿತು ಶಾಸಕ ವೆಂಕಟಶಿವಾರೆಡ್ಡಿ ಈಗಾಗಲೇ ಹಲವು ಬಾರಿ ಪ್ರಸ್ತಾಪಿಸಿದ್ದಾರೆ. ಆದರೆ ಇದಕ್ಕೆ ಯದರೂರು ಹಾಗೂ ಲಕ್ಷ್ಮೀಪುರ ಗ್ರಾಮಸ್ಥರು ಸೇರಿ ಸುತ್ತಮುತ್ತಲಿನ ಹತ್ತಾರು ಗ್ರಾಮಗಳ ಜನರು ವಿರೋಧವನ್ನ ವ್ಯಕ್ತಪಡಿಸಿದ್ದು, ಉಗ್ರ ಹೋರಾಟದ ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಮಧ್ಯೆ ಭೂಮಿ ಸ್ವಾಧೀನಪಡಿಸಿಕೊಳ್ಳುವ ಮೊದಲ ಭಾಗವಾಗಿ ಈಗಾಗಲೇ ಯದರೂರು ಮತ್ತು ಲಕ್ಷ್ಮೀಪುರ ಗ್ರಾಮಗಳ ಸುತ್ತಮುತ್ತಲಿನ ಜಮೀನುಗಳ ಮಾರಾಟ, ವಿಭಾಗ, ಪರಭಾರೆ ಯಾವುದೇ ಕಾರ್ಯಗಳನ್ನು ಕೈಗೊಳ್ಳದಂತೆ ತಾಲೂಕು ಆಡಳಿತ ಮತ್ತು ಸಬ್ ರಿಜಿಸ್ಟ್ರಾರ್ ಕಚೇರಿಗೂ ಸೂಚನೆಯನ್ನ ನೀಡಿದ್ದು, ರೈತರು ಪರದಾಟಕ್ಕೆ ಸಿಲುಕಿದ್ದಾರೆ. ಕೃಷಿ ಚಟುವಟಿಕೆ ನಡೆಸಲು ಮತ್ತು ಮಕ್ಕಳ ವಿದ್ಯಾಭ್ಯಾಸ ಸೇರಿ ಇತರೆ ಖರ್ಚಿಗಾಗಿ ಜಮೀನು ಮಾರಾಟ ಹಾಗೂ ಬ್ಯಾಂಕ್ನಲ್ಲಿ ಸಾಲ ಸಿಗದೆ ರೈತರು ಕಂಗಾಲಾಗಿದ್ದಾರೆ.
ಹಿಂದುಳಿದ ವರ್ಗದವ್ರು ಜಾಸ್ತಿ ಇದ್ದಾರೆ. ಸೊ ಇವರಿಗೆಲ್ಲ 2 ಎಕರೆ, 1 ಎಕರೆ, 3 ಎಕರೆ ಜಮೀನಿದೆ. ಅವರೆಲ್ಲ ಎಲ್ಲಿ ಹೋಗ್ಬೇಕಾಗಿದೆ? ನೂರಾರು ಎಕರೆ ಜಮೀನಿರೋರು ಯಾರೂ ಇಲ್ಲ. ಆ ಊರಲ್ಲಿ ದೊಡ್ಡ ರೈತರು ಯಾರೂ ಇಲ್ಲ. ಆ ಊರನ್ನು ಸೇರಿಸ್ಬಿಟ್ಟಿದ್ದಾರೆ ಅದನ್ನು. ಇಂಡಸ್ಟ್ರಿ ಅದು ಪೂರ್ವಭಾವಿ ಸಭೆ ಕರೆದಿಲ್ಲ. ಪೂರ್ವಭಾವಿ ಸಭೆ ಕರೆದು ಏನಪ್ಪ ನಾನು ಏನೋ ತರ್ತಾ ಇದ್ದೀನಿ, ಎಲ್ಲಿ ಮಾಡೋಣ ಅಂತ ಯಾರನ್ನೂ ಕೇಳಿಲ್ಲ. ಯಾರಿಗೂ ಕೇಳ್ದೇನೆ ಇವರಲ್ಲಿ ಯಾವುದೋ ಒಂದು ಪ್ರದೇಶ ಎದುರು ತಗೊಂಬಿಡ್ರಿ, ಯಾರಪ್ಪ ನಾಸೆ ತಗೊಂಬಿಡೋಕೆ? ಎದುರಿನವ್ರು ಎಲ್ಲ ಕೂಡ ಸುಮಾರು 80% ಜನ ಇದು ಬೇಕಾಗಿಲ್ಲ ನಮಗೆ, ನಮ್ಮ ಬದುಕು ನಾವು ಇಲ್ಲೇ ಕಟ್ಕೊಳ್ತೀವಿ, ನೂರಾರು ವರ್ಷಗಳಿಂದ ಜೀವನ ಮಾಡ್ತಾ ಇದೀವಿ, ನಮ್ಗೆ ಈ ಜೀವನ ಸಾಕು, ನಮ್ಗೆ ಆ ಇಂಡಸ್ಟ್ರಿ ನಮ್ಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಇಂಡಸ್ಟ್ರಿ ತಾನೇ ಯಾವ ಸರ್ಕಾರದ ಏನಾದರೂ ಬರ್ತಾ ಇದೆಯಾ ಇಂಡಸ್ಟ್ರಿ? ಪ್ರೈವೇಟ್ನವ್ರು ಕೊಡ್ತಾರೆ, ನೆಟ್ಟು ಬೋಲ್ಟ್ ಸಿಸ್ಟಮ್ ಫಿಟ್ ಮಾಡ್ಕೊಳ್ತಾರೆ, ಇಲ್ಲಿ ಬೇಡ ಅಂತಂದ್ರೆ ಬಿಚ್ಕೊಂಡು ಇನ್ನೊಂದು ಕಡೆ ಹೋಗ್ತಾ ಇರ್ತಾರೆ. ಅವಾಗ ಜಮೀನು ಹೋಯ್ತು, ಇಂಡಸ್ಟ್ರಿನೂ ಹೋಯ್ತು. ಇಲ್ಲಿ ರೈತನಿಗೆ ಅಟ್ಲೀಸ್ಟ್ ಒಂದು ಎಕರೆಗೆ ಏನೋ SR value ಮೇಲೆ ಇನ್ನೊಂದು ಅಷ್ಟು ಒಂದು ಡಬಲ್ ತ್ರಿಬಲ್ ಕೊಟ್ಬಿಟ್ರೆ ಬರೋದೆಲ್ಲ ಅವ್ರಿಗೆ ಒಂದು 40, 50, 60 ಲಕ್ಷ ಏನೋ ಒಂದು ಎಕರೆಗೆ ಅಂತ ಅನ್ಕೋಬೋದು. ಅದರಲ್ಲಿ ಒಂದು 20 ಲಕ್ಷ ಒಂದು ಅಕೌಂಟ್ ಕೊಟ್ಬಿಟ್ರೆ ಇನ್ನು 5-6 ವರ್ಷ ಇನ್ನು ಮಿಕ್ಕಿದ 40 ಲಕ್ಷ ಕೊಡೋದಿಲ್ಲ. ಯಾರು ತಗೊಂಡ ಕಮಿಷನ್ ಕೊಟ್ಟರೆ ಅವರಿಗೆ ಬಿಲ್ ರೆಡಿ ಮಾಡೋದು. ಸರ್ಕಾರದ ನಾವು ಕಾಂಟ್ರಾಕ್ಟ್ ಬಿಲ್ ಮಾಡ್ತೀವಲ್ಲ, ಅದಕ್ಕೋಗಿ 20% ಕೊಟ್ಟರೆ ಬಿಲ್ ರೆಡಿ ಆಗ್ತಾರೆ. ಅದಕ್ಕೆ ಕಮಿಷನ್ ಏಜೆಂಟ್ಗಳಿಗೆ ಇದು ವ್ಯಾಪಾರ ಮಾಡಿಕೊಟ್ಟಿರೋದು ಪಾಪ MLA ಅವರು. ನೀವು ಬದುಕೊಳ್ಳಿ, ನನಗೇನು ಸರ್ಕಾರದಲ್ಲಿ ತರಕ್ ಆಗ್ತಾ ಇಲ್ಲ, ಹಂಗಾದ್ರೆ ನಿಮ್ಗೆ ಕೊಡ್ತೀನಿ, ನನ್ನ ಜೊತೆ ನಂಬಿರೋರಿಗೆ ಈ ಕಮಿಷನ್ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಏನಾದರೂ ಅವ್ರ ಮನಸ್ಸಿಗೆ ಬಂದಿದೆಯೇನೋ ಆ ಕೆಲಸ ಶುರು ಮಾಡಿದ್ದಾರೆ. ದಯಮಾಡಿ ನಾವು ಯಾರು ಬಿಡೋ ಇಂಟ್ರೆಸ್ಟ್ ಇಲ್ಲ, ನಾವು ಯಾರು ಕೊಡೋಕೆ ತೀರ್ಮಾನ ಇಲ್ಲ, ನಾವು ಅದನ್ನು ಹೋರಾಟ ಮುಂದುವರಿಸ್ತೀವಿ. ಈಗೇನು ರಿಜಿಸ್ಟರ್ ಬ್ಯಾನ್ ಮಾಡಿದ್ದಾರೆ, ಯಾರನ್ನ ಕೇಳಿ ಬ್ಯಾನ್ ಮಾಡಿದ್ರು ಇವರು? ಯಾರ್ದು ಆಸ್ತಿ ಇದು? ನೂರಾರು ವರ್ಷಗಳಿಂದ ಬಂದಿರ್ತಕ್ಕಂಥ ಪಿತ್ರಾರ್ಜಿತವಾದಂಥ ಆಸ್ತಿಗೆ ಬ್ಯಾನ್ ಮಾಡೋಕೆ ಇವ್ರು ಯಾರು?
ಈಗಾಗಲೇ ಶ್ರೀನಿವಾಸಪುರ ಮುಳಬಾಗಿಲು ಮಾರ್ಗದ ರಾಷ್ಟ್ರೀಯ ಹೆದ್ದಾರಿ 234ರ ರಸ್ತೆಯನ್ನು 4 ಮಾರ್ಗಗಳಾಗಿ ಪರಿವರ್ತಿಸಲು ಕೇಂದ್ರ ಸರ್ಕಾರ ಮುಂದಾಗಿದ್ದು, ಈ ಮಾರ್ಗದ ಜಮೀನಿಗೆ 1 ಎಕರೆಗೆ 90 ಲಕ್ಷಕ್ಕೂ ಹೆಚ್ಚು ಬೆಲೆ ಇದೆ. ಜಮೀನು ಬೆಲೆ ಹೆಚ್ಚಾಯಿತು ಅಂತ ರೈತರು ಸಂತಸ ಪಡುವ ಮಧ್ಯೆಯೇ ಇದೀಗ ಕೈಗಾರಿಕಾ ವಲಯ ಸ್ಥಾಪನೆಗೆ ಪ್ರಸ್ತಾಪ ಕೇಳಿಬಂದ ಹಿನ್ನೆಲೆ ಕೆಐಎಡಿಬಿ ಮನವಿಯ ಮೇರೆಗೆ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಭೂಮಿ ಮಾರಾಟಕ್ಕೆ ನಿರ್ಬಂಧ ಹೇರಲಾಗಿದೆ. ಯದರೂರು ಹೊರವಲಯದಲ್ಲಿ 1100 ಎಕರೆ ಪ್ರದೇಶ ಸರ್ಕಾರಿ ಜಮೀನಿದ್ದು, ಅಲ್ಲೇ ಕೈಗಾರಿಕಾ ಪ್ರದೇಶ ಸ್ಥಾಪಿಸುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಯಾವುದೇ ಕಾರಣಕ್ಕೂ ರೈತರಂತೂ ರೈತರ ಜಮೀನು ಬಿಟ್ಕೊಡೋಕೆ ರೆಡಿ ಇಲ್ಲ. ಇದು ನಾವು ನಮ್ಮ ರೈತರೆಲ್ಲ ಒಗ್ಗಟ್ಟಿನಿಂದ ಹೇಳ್ತಾ ಇರೋ ಮಾತು, ನಾನು ಒಬ್ಬನಲ್ಲ ಹೇಳ್ತಾ ಇರೋದು ಇದು. ಎಲ್ಲ ರೈತರು ಸಂಘದಿಂದ ನಾವು ಹೇಳ್ತಾ ಇರೋದು, ಯಾವುದೇ ಕಾರಣಕ್ಕೂ ನಾವಂತೂ ಕೃಷಿ ಭೂಮಿನ ಬಿಟ್ಕೊಡಲ್ಲ ನಿಮಗೆ. ನೀವು 1 ಕೋಟಿ ಕೊಟ್ರೆ ನಮಗೆ ಬೇಕಾಗಿಲ್ಲ, ನಮ್ಮ ಜಮೀನು ನಮಗೆ ಇರಬೇಕು. ಅದರಿಂದ ಯಾವುದೇ ಕಾರಣಕ್ಕೂ ಎದುರೂರಿನ ಜನ ಕೃಷಿ ಭೂಮಿನಂತೂ ಬಿಟ್ಕೊಡೋಕೆ ರೆಡಿ ಇಲ್ಲ. ನೀವೇನನ್ನ ಕೈಗಾರಿಕಾ ಪ್ರದೇಶ ಮಾಡಬೇಕು ಅಂದ್ರೆ ನಿಮಗೆ ಸರ್ಕಾರಿ ಗೋಮಾಳ ಇದೆ, ಸರ್ಕಾರಿ ಬಂಜರು ಇರ್ಬೋದು, ಅದರಲ್ಲಿ ನೀವು ಮಾಡ್ಕೋಬೋದು. ಅದು ಬಿಟ್ಟರೆ ಕೃಷಿ ಜಮೀನಿಗಂತೂ ಎಲ್ಲೇ ಆಗಲಿ 1 ಎಕರೆಗೆ ನಿಮಗೆ ಸ್ಥಾನ ಇಲ್ಲ. ಇದರಿಂದ ನಾನು ಹೇಳಕ್ ಬಯಸ್ತಾ ಇದ್ದೀನಿ, ರೈತರ ಪರವಾಗಿ ರೈತರ ಹೋರಾಟ, ಯಾವ ರಾಜಕೀಯ ಕುಮ್ಮತ್ತಿಲ್ಲ ಇದರಲ್ಲಿ. ಇದು ರೈತರ ಪರ, ರೈತನಿದ್ರೆ ಅನ್ನದಾತ, ಅನ್ನದಾತನಿದ್ರೆ ಇವತ್ತು ದೇಶ ಬೆಳೆಯುತ್ತೆ. ಅದಕ್ಕೋಸ್ಕರ ನೀವು ರೈತರಿಗೇನನ್ನ ನೀವು ಅನುಕೂಲ ಮಾಡೋಂಗಿದ್ರೆ ರೈತರ ಭೂಮಿ ಬಿಟ್ಟುಕೊಟ್ಟು ನೀವು ಕಾಡು ಪ್ರದೇಶದಲ್ಲಿ ಮಾಡ್ಕೊಳ್ರಿ.
ಒಟ್ನಲ್ಲಿ ಕೇಂದ್ರ ಸರ್ಕಾರ ಶ್ರೀನಿವಾಸಪುರದ ಎದರೂರು ಬಳಿ ರೈಲ್ವೆ ಕೋಚ್ ಫ್ಯಾಕ್ಟರಿ ಘೋಷಿಸಿ 600 ಎಕರೆ ಪ್ರದೇಶದಲ್ಲಿ ಕೈಗಾರಿಕೆ ಸ್ಥಾಪಿಸುವ ಉದ್ದೇಶದಿಂದ 2014ರಲ್ಲಿ ಗುದ್ದಲಿ ಪೂಜೆಯನ್ನು ನೆರವೇರಿಸಲಾಗಿತ್ತು. ಇಲ್ಲಿವರೆಗೂ ಕೋಚ್ ಫ್ಯಾಕ್ಟರಿ ಸ್ಥಾಪನೆ ಕನಸಾಗಿಯೇ ಉಳಿದಿದ್ದು, ಹಚ್ಚ ಹಸಿರ ಮೈಸಿರಿ ಹೊಂದಿರುವ ಗ್ರಾಮಗಳ ಸುತ್ತ ಕೈಗಾರಿಕಾ ಪ್ರದೇಶ ಸ್ಥಾಪನೆಗೆ ಸಾರ್ವಜನಿಕರ ವಿರೋಧ ವ್ಯಕ್ತವಾಗಿದೆ.